ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಪಿಂಚಣಿದಾರರಿಗೆ good news ಅಂತಲೇ ಹೇಳ್ಬೋದು. ಪಿಂಚಣಿ ಹಣನ ಇವಾಗ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪಿಂಚಣಿ ಹಣ ಸಿಗುತ್ತೆ, ಇವಾಗ ವಯಸ್ಸಿನ ಲೆಕ್ಕದಲ್ಲಿ ಪಿಂಚಣಿ ಹಣನ ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂದರೆ, ಈಗ ಒಂದು 60 ವರ್ಷ ಆಗಿದ್ರೆ ಇಷ್ಟು ಪರ್ಸೆಂಟು, 65 ಆಗಿದ್ರೆ ಇಷ್ಟು ಪರ್ಸೆಂಟು, 70 ಆಗಿದ್ರೆ ಇಷ್ಟು ಪರ್ಸೆಂಟು, ಈ ರೀತಿಯಾಗಿ ಪಿಂಚಣಿ ಹಣನ ಜಾಸ್ತಿ ಮಾಡಿದ್ದಾರೆ. ಹಾಗಾದರೆ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗುತ್ತೆ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಹಣ 2 ತಿಂಗಳಿಂದ ಬಂದಿರಲಿಲ್ಲ, 3 ತಿಂಗಳಿಂದ ಬಂದಿರಲಿಲ್ಲ. ಫೈನಲಿ ಈ ತಿಂಗಳಲ್ಲಿ ಬಿಡುಗಡೆ ಮಾಡಿದರು. ನವಂಬರ್ ಡಿಸೆಂಬರಿಂದ ಬಂದಿರಲಿಲ್ಲ, ಈ ತಿಂಗಳಲ್ಲಿ ಬಿಡುಗಡೆ ಆಗಿದೆ. ಆದರೆ ಬಟ್ ಇನ್ನೂ ಕೆಲವ್ರಿಗೆ ಬಂದಿಲ್ಲ, ಬಟ್ ಬರ್ತಾ ಇದೆ. ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಕೆಲವೊಬ್ಬೊಬ್ಬರು ನಮಗೆ ಬಂದೇ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅವರು ಕೂಡ ಏನು ಮಾಡಬೇಕು ಅಂತಲೂ ಕೂಡ ನಾನು ಮುಂದೆ ತಿಳಿಸ್ತೀನಿ. ಸದ್ಯಕ್ಕೆ ಇವಾಗ ಒಂದು 4-5 ತಿಂಗಳಿಂದ ಯಾರಿಗೆಲ್ಲ ಪೆನ್ಷನ್ ಬಂದಿರಲಿಲ್ಲ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಹಾಕೊಂಡು ಬರ್ತಾನೆ ಇದ್ದಾರೆ. ಪ್ರತಿ ಒಂದು ಪೆನ್ಷನು ಕೂಡ ಬಿಡುಗಡೆ ಆಗಿದೆ. ಇವಾಗ ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆನ ಮಾಡಿದ್ದಾರೆ. ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಇನ್ನು ಸಾಕಷ್ಟು ಜನ ನಮಗೆ ವಿಧವಾ ವೇತನ ಬಂದಿಲ್ಲ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ಏನಾಗಿರುತ್ತೆ ಅಂತಂದರೆ, ನೀವೇನಾದರೂ ಹೊಸದಾಗಿ ಏನಾದರೂ ಬ್ಯಾಂಕ್ ಅಕೌಂಟ್ ಮಾಡಿಸಿರ್ತೀರಾ, ಅಲ್ಲೇನಾದರೂ ಆಧಾರ್ ಲಿಂಕ್ ಮಾಡಿಸಿರ್ತೀರಾ ಅಂದರೆ ಆ ಅಕೌಂಟಿಗೂ ಕೂಡ ಹೋಗೋ ಚಾನ್ಸಸ್ ಇರುತ್ತೆ. ನೀವು ಪ್ರತಿ ತಿಂಗಳು ಏನು ಒಂದು ಅಕೌಂಟಲ್ಲಿ ತೊಗೋತಾ ಇರ್ತೀರಾ ಅದನ್ನು ಚೆಕ್ ಮಾಡ್ಕೊಂಡಿರ್ತೀರಾ, ಅಲ್ಲಿ ಬಂದಿಲ್ಲ ಅಂತ ಅಂದ್ಕೊಂಡು ನೀವು ಬಂದೇ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತೀರಾ. ರೀಸೆಂಟಾಗಿ ಏನಾದರೂ ಅಕೌಂಟ್ ಓಪನ್ ಮಾಡಿಸಿದ್ದೀರಾ ಅಂತಂದರೆ ನೀವು ಒಂದ್ಸರಿ ಆ ಖಾತೆನೂ ಕೂಡ ಚೆಕ್ ಮಾಡ್ಕೊಳ್ಳಿ. ಅಥವಾ ನೀವು ಪ್ರತಿ ವರ್ಷ ನವಂಬರ್ ಅಥವಾ ಡಿಸೆಂಬರಲ್ಲಿ ಜೀವಿತ ಪ್ರಮಾಣ ಪತ್ರ ಕೊಡಬೇಕಲ್ವ, ಅದನ್ನೇನಾದರೂ ಕೊಟ್ಟಿಲ್ಲ ಅಂತಂದರೆ ನೀವು ಅವಾಗೂ ಕೂಡ ಬರದೇ ಇರೋ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ಕಂಪಲ್ಸರಿಯಾಗಿ ಕೊಡಲೇಬೇಕಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಸೊ ಅದೇನಾದರೂ ಕೊಟ್ಟಿಲ್ಲ ಅಂದರೆ ನೀವು ಇಮಿಡಿಯೇಟಾಗಿ ಈಗಲೇ ಹೋಗಿ ಕೊಡಬೇಕಾಗುತ್ತೆ. ಇವಾಗಲೇ ಕೊಟ್ಟರೆ ನಿಮ್ಗೆ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮುಂದಿನ ತಿಂಗಳಲ್ಲಿ ಎಷ್ಟು ಹಣ ಪೆಂಡಿಂಗ್ ಇರುತ್ತೆ ಎಲ್ಲ ಕೂಡ ಒಟ್ಟಿಗೆ ಹಾಕ್ತಾರೆ. ಎಷ್ಟು ತಿಂಗಳದಿರುತ್ತೆ ಅಷ್ಟು ತಿಂಗಳದ್ದು ಕೂಡ ಹಾಕ್ತಾರೆ. ಇನ್ನು ಯಾರಿಗೆಲ್ಲ ಪಿಂಚಣಿ ಹಣ, ಯಾವ ರೀತಿ ಪಿಂಚಣಿ ಹಣ ಬಂದಿಲ್ಲ ಅಂದರೂ ಕೂಡ ನೀವೇನಾದರೂ ಹೊಸದಾಗಿ ಅಕೌಂಟ್ ಓಪನ್ ಮಾಡ್ಸಿದ್ದೀರಾ ಅಂತಂದರೆ ಆ ಖಾತೆನೂ ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಜೀವಿತ ಪ್ರಮಾಣ ಪತ್ರ ಎಲ್ಲ ಪಿಂಚಣಿದಾರರು ಕೂಡ ಕಡ್ಡಾಯವಾಗಿ ಕೊಡಲೇಬೇಕಾಗುತ್ತೆ. ಸೊ ಅವರೆಲ್ಲ ಹೋಗಿ ಕೊಟ್ಟರೆ ಏನು ತೊಂದರೆ ಇಲ್ಲ. ಕೊಟ್ಟಿಲ್ಲ ಅಂದರೆ ಇಮಿಡಿಯೇಟಾಗಿ ಬೇಗ ಹೋಗಿ ನೀವು ಕೊಟ್ಟರೆ ಪ್ರತಿ ತಿಂಗಳು ಹಣ ಬರ್ತಾ ಹೋಗುತ್ತೆ. ಬಂದಿಲ್ಲ ಅಂದರೆ ಇಷ್ಟು ಮಾಡಬೇಕಾಗುತ್ತೆ. ಇವಾಗ ಆಲ್ರೆಡಿ ನವಂಬರ್ ಡಿಸೆಂಬರ್ 2 ತಿಂಗಳ ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ. 2 ತಿಂಗಳ ಹಣನೂ ಕೂಡ ಪಿಂಚಣಿದಾರರಿಗೆ ಬರ್ತಾ ಇದೆ. ಒಂದು 50 to 70% ಫಲಾನುಭವಿಗಳಿಗೆ ಆಲ್ರೆಡಿ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೊಂದು 25% ಫಲಾನುಭವಿಗಳಿಗೆ ಅಷ್ಟೇ ಬರಬೇಕು. ಇವಾಗ ಪ್ರತಿದಿನವೂ ಕೂಡ ಬರ್ತಾ ಇದೆ. ನಿಮಗೂ ಕೂಡ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇವಾಗ ಪಿಂಚಣಿ ಹಣನ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದೆ ಅಲ್ವಾ. ಇವಾಗ ವಯಸ್ಸಿನ ಅಂತರದಲ್ಲಿ ಪಿಂಚಣಿ ಹಣನ ಜಾಸ್ತಿ ಮಾಡಿದ್ದಾರೆ. ಹೇಗಪ್ಪ ಅಂತಂದರೆ, ಇವಾಗ ಒಂದು 60 ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರನೇ ಮಾಡಿರೋದು. ಇವಾಗ 65 ವರ್ಷ ಆಗಿದೆ ನಿಮಗೆ ಅಂತಂದರೆ, 65, 66, 67 ಆಗಿದೆ ಅಂದರೆ ನಿಮಗೆ 5%, ನೀವೇನು 1,000 ತಗೋತಾ ಇದ್ದೀರಾ ಅಂತಂದರೆ ಅದರಲ್ಲಿ 5%ನ ಜಾಸ್ತಿ ಮಾಡಿರ್ತಾರೆ.
ಇವಾಗ 70 ವರ್ಷ ಆಗಿದೆ ಅಂತಂದರೆ 10%, 75 ವರ್ಷ ಆಗಿದೆ ಅಂದರೆ 15%, ನಿಮಗೆ 80 ವರ್ಷದ ಮೇಲಾಗಿದೆ ಅಂದರೆ 20% ನಿಮಗೆ ಪಿಂಚಣಿ ಹಣನ ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಮಾಡಿರೋದು ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಇವಾಗ 80 ವರ್ಷ ಮೇಲ್ಪಟ್ಟವರಿಗೆ ಅಂತಂದರೆ ಸ್ವಲ್ಪ ಪಿಂಚಣಿ ಜಾಸ್ತಿ ಕೊಡೋದ್ರಿಂದ ಅವರಿಗೆ ಎಷ್ಟೋ ಉಪಯೋಗ ಆಗ್ಬೋದು. ಇವಾಗ ಹಾಸ್ಪಿಟಲ್ಗಾಗ್ಬೋದು, ಯಾರಾದರೂ ನೋಡ್ಕೊಳ್ಳದೆ ಇರುವಂಥವರಿಗೆ, ಮಕ್ಕಳು ಅಥವಾ ಯಾರು ನೋಡ್ಕೊಳ್ಳದೆ ಇರುವಂಥವರಿಗೆ ಈ ದುಡ್ಡೇ ಆಧಾರ ಆಗಿರುತ್ತಲ್ಲ ಅವ್ರ ಜೀವನಕ್ಕೆ. ಸೊ ಹಾಗಾಗಿ ಅಂಥವರಿಗೆ ತುಂಬ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಅವ್ರಿಗೆಲ್ಲ ಜಾಸ್ತಿ ಆಗಿರೋದು ಒಂದು ರೀತಿ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಖುಷಿನೂ ಕೂಡ ಹಾಗೆ ಆಗುತ್ತೆ. ಯಾರೂ ನೋಡ್ಕೊಳ್ಳದೆ ಇರೋ ಕಾಲದಲ್ಲಿ ಸರ್ಕಾರ ಅಟ್ಲೀಸ್ಟ್ ಇಷ್ಟಾದ್ರು ಹೆಲ್ಪ್ ಮಾಡ್ತಿದೆಯಲ್ಲ ಅಂಥವರಿಗೆ, ಅವರಿಗೆ ನಿಜವಾಗ್ಲೂ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ವಯಸ್ಸಿನ ಮೇಲೆ ಇವಾಗ ಪಿಂಚಣಿ ಹಣನ ಜಾಸ್ತಿ ಮಾಡಿದ್ದಾರೆ. ಆಲ್ಮೋಸ್ಟ್ 60 ವರ್ಷ ಮೇಲ್ಪಟ್ಟವರಿಗೆ ಎಲ್ಲರಿಗೂ ಕೂಡ ಜಾಸ್ತಿ ಆಗ್ತಾ ಇದೆ. ನೀವು ಯಾವುದೇ ರೀತಿ ಪೆನ್ಷನ್ ತಗೋತಾ ಇದ್ದೀರಾ ಅಂದರೂ ಕೂಡ 65 ವರ್ಷ ಆಗಿದ್ರೆ 5% ಆಗಿರುತ್ತೆ. ಹೇಳ್ದಂಗೆ 70 ಆದರೆ 10, 75 ಆದರೆ 15, 80 ಆದರೆ 20% ಅಷ್ಟು ಜಾಸ್ತಿ ಆಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಈ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.